ಎಲ್ಲರಿಗೂ ನಮಸ್ಕಾರ, ನಾನು Shobha. Welcome to my channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಊರಲ್ಲಿ ಇದ್ದಿದ್ದ ಕಾರಣದಿಂದ ವಿಡಿಯೋಸ್ ಏನೂ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ನಾನು ಕೂಡ ಓಂ ಶಕ್ತಿ ಅಮ್ಮನವರ ಮಾಲೆ ಧರಿಸಿದ್ದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ಯಾರಾದರೂ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇದು ಲಾಸ್ಟ್ ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ನಾನು ಓಂ ಶಕ್ತಿ ಅಮ್ಮನವರ ಮಾಲೆ ಹಾಕ್ತಾಯಿದ್ದೀನಿ, ಹಂಗಾಗಿ ಊರಿಗೆ ಹೋಗಬೇಕಾಗಿತ್ತು. ಮಂಗಳವಾರನೇ ಹೊರಟೆ. ಅಂದರೆ ಆ್ಯಕ್ಚುಲಿ ಬುಧವಾರ ಇದ್ದಿದ್ದು ಪ್ಲ್ಯಾನ್, ಊರಿಗೆ ಹೋಗೋ ಪ್ಲ್ಯಾನು. ಬಟ್ ಸಡನ್ನಾಗಿ ಮಂಗಳವಾರನೇ ಹೋಗೋ ಥರ ಚೇಂಜ್ ಆಯಿತು ಪ್ಲ್ಯಾನೆಲ್ಲ. ನಾನು ಬೇರೆ ಪ್ಯಾಕಿಂಗ್ ಏನೂ ಮಾಡ್ಕೊಂಡಿದ್ದಿಲ್ಲ, ಹಂಗಾಗಿ ತುಂಬಾ ಕೆಲಸ ಇತ್ತು. ಹಂಗಾಗಿ ಜಾಸ್ತಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೋಮವಾರ ರಾತ್ರಿಯೇ ನಾನು ಪುಳಿಯೋಗರೆ ಗೊಜ್ಜು, ವಾಂಗಿಬಾತ್ ಗೊಜ್ಜು ಎಲ್ಲ ಜಾಸ್ತಿನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಯಾಕಂದರೆ ಅಲ್ಲಿ ಮತ್ತು ನಾನು ದೇವಸ್ಥಾನಕ್ಕೆ ಹೊರಟ ಮೇಲೆ ಯಶಿತು ಮತ್ತು ನಮ್ಮ ಮನೆಯವರು ರಿಟರ್ನ್ ಬ್ಯಾಂಗ್ಳೂರು ಬರ್ತಾರೆ. ಅವನಿಗೆ ಸ್ಕೂಲ್ ಇದೆಯಲ್ಲ ಯಶಿತ್ಗೆ, ಹಾಗಾಗಿ ಅವ್ರು ಬ್ಯಾಂಗ್ಳೂರು ಬಂದುಬಿಡ್ತಾರೆ ಮತ್ತು ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಗೊಜ್ಜು ಎಲ್ಲ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಮಂಗಳವಾರ ಬಂದು ನಾನು ಲಶಿಕಾ ಇಬ್ಬರೇ ಹೊರಟ್ವಿ ಊರಿಗೆ. ಇಲ್ಲಿಂದ ಡೈರೆಕ್ಟ್ ಬಸ್ ಇದೆ, ಬಸ್ಸಿಗೆ ಹೊರಟ್ಬಿಟ್ವಿ. ಬುಧವಾರ ಯಶಿತನ ಕರ್ಕೊಂಡು ನಮ್ಮ ಹಸ್ಬೆಂಡ್ ಬರ್ತಾರೆ. ಅವನು ಯಾಕಂದರೆ ಮಂಗಳವಾರ ವೇಸ್ಟ್ ಆಗಬಾರ್ದು ಸ್ಕೂಲ್ ಅಂತ ಹೇಳಿ. ನಾನು ಮಂಗಳವಾರ ಬೆಳಗ್ಗೆನೇ ಹೊರಟೆ ಅಲ್ವಾ, ಮತ್ತು ಸಾಯಂಕಾಲ ಹೋಗಿ ಮಾಲೆನ ಹಾಕ್ಕೊಂಡು ಬಂದಿದ್ದೀವಿ. ಅಂದರೆ ಗುರುಭಕ್ತಿಗಳು ಅಂತ ಇರ್ತಾರಲ್ವ, ಅವರು ಮಾಲೆ ಹಾಕ್ತಾರೆ. ಹಂಗಾಗಿ ವಿ ಕೋಟ, ನಮಗೆ ವಿ ಕೋಟ ನಿಯರ್ ಆಗುತ್ತೆ, ಅಲ್ಲಿ ಹೋಗಿ ಮಾಲೆ ಹಾಕ್ಕೊಂಡು ಬಂದ್ವಿ. ನಾವು ಮಾಲೆ ಹಾಕ್ಕೊಂಡು ಬರೋ ಅಷ್ಟರೊಳಗಡೆ ದೇವಸ್ಥಾನದ ಮುಂದೆನೂ ಅಷ್ಟೇ ಎಲ್ಲ ಮೊದಲೇ ಮಾಲೆ ಎಲ್ಲ ಹಾಕಿದ್ರಲ್ಲ ಅವರೆಲ್ಲ ಭಜನೆ ಎಲ್ಲ ಮಾಡಿ, ಅಂದರೆ ಓಂ ಶಕ್ತಿ ಅಮ್ಮನವರ ವಚನಗಳನ್ನ ಹೇಳ್ತಾ ಇರ್ತಾರೆ. ಬೆಳಗ್ಗೆ ಸಾಯಂಕಾಲ 5 ದಿನವೂ ಆ ರೀತಿನ ಹೇಳ್ತಾ ಇರ್ತಾರೆ. ನಾನು 3 ದಿನ ಲೆಕ್ಕ ಆಯಿತು ನಂದು. ಮಂಗಳವಾರ ಹಾಕ್ಕೊಂಡಿದ್ರಿಂದ ಮಂಗಳವಾರ, ಬುಧವಾರ, ಗುರುವಾರ ನಮಗೆ ದರ್ಶನ ಆಗುತ್ತೆ, 3 ದಿನ ಲೆಕ್ಕ ಆಗುತ್ತೆ ಅಂತ ಹೇಳಿ ನಾನು ಮಂಗಳವಾರನೇ ಊರಿಗೆ ಹೋಗಬೇಕಾಗಿ ಇದು ಪ್ಲ್ಯಾನ್ ಆಗಿದ್ದು. ಮತ್ತು ಇದು ಬುಧವಾರ ಸಾಯಂಕಾಲ ನಮ್ಮ ಅಕ್ಕವರೆಲ್ಲ ತೋಟದ ಹತ್ರದಿಂದ ಬರೋದು ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು, ತೋಟದ ಹತ್ರ ಕೆಲಸ ಇತ್ತು. ಹಾಗಾಗಿ ಬೆಳಗ್ಗೆಯಿಂದ ನಾನು ಆರತಿ ಇಬ್ಬರೇ ಇದ್ವಿ ಅತ್ತೆ ಜೊತೆ. ಹಂಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಹತ್ರ ಇರೋ ಕೆಲಸಗಳನ್ನೆಲ್ಲ ನೋಡ್ಕೊಂಡ್ವಿ. ಅವರು ತೋಟದ ಹತ್ರದಿಂದ ಬಂದ ಮೇಲೆ ಅಡುಗೆ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ವಿ. ಸಿಂಪಲ್ಲಾಗಿ ಪಾಯಸ ಮತ್ತು ಅನ್ನ ಸಾಂಬಾರು, ಚಿತ್ರಾನ್ನ, ಬಜ್ಜಿ ಮತ್ತು ಹಪ್ಪಳ, ಇಷ್ಟೇ ಸಿಂಪಲ್ಲಾಗಿ ಮಾಡಿಬಿಟ್ವಿ ಅಡುಗೆನೂ ಅಷ್ಟೇ. ಈಗ ಅಡುಗೆ ಎಲ್ಲ ಮಾಡಿದ ಆದ ನಂತರ ಈಗ ದೇವ್ರ ಹತ್ರ ಎಡೆ ಇಟ್ಟು ಪೂಜೆನ ಮಾಡ್ತಾಯಿದ್ದೀವಿ. ಇಲ್ಲಿ ತೆಂಗಿನಕಾಯಿ ಯಾಕೋ ಕಲ್ಲು ಸರಿ ಇಲ್ಲ ಅಂತಲೂ ಏನೋ ಗೊತ್ತಾಗಲಿಲ್ಲ, ತೆಂಗಿನಕಾಯಿ ಸರಿಯಾಗಿ ಹೊಡಿಲಿಲ್ಲ. ನಂಗೆ ಅದೊಂದು ಟೆನ್ಷನ್ ಆಯಿತು, ಯಾಕಪ್ಪ ತೆಂಗಿನಕಾಯಿ ಈ ಥರ ಸರಿಯಾಗಿ ಬರಲಿಲ್ಲಲ್ಲ ಅಂತ ನಂಗೆ ಅದೊಂದು ಸ್ವಲ್ಪ ಟೆನ್ಷನ್ ಆಯಿತು. ಆದರೂ ನಾನು ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ನೀನೇ ನೋಡ್ಕೊಳ್ಬೇಕಮ್ಮ ಅಂತ ಹೇಳಿ ನಮಸ್ಕಾರನ ಮಾಡಿಕೊಂಡೆ. ಇಲ್ಲಿ ಲಶಿಕನೂ ನೋಡ್ಬೋದು, ತುಂಬ ಹಠ ಮಾಡ್ತಿದ್ಲು, ಯಾಕಂತ ಗೊತ್ತಾಗಲಿಲ್ಲ. ಈ ಸಲ ಯಾರ ಹತ್ರನೂ ಸೇರಲಿಲ್ಲ, ನನ್ನ ಹತ್ರನೇ ಇರಬೇಕು ಅಂತ ಹಠ ಮಾಡ್ತಿದ್ಲು. ಅವರಪ್ಪ ಬಂದಮೇಲೆ ಅವರಪ್ಪ ಹತ್ರ ಒಂದು ಸ್ವಲ್ಪ ಹೊತ್ತು ಇರ್ತಿದ್ಲು ಅಷ್ಟೇ, ಯಾರ ಹತ್ರನೂ ಸೇರ್ತಿದ್ದಿಲ್ಲ. ನಾನೇ ಎತ್ಕೊಬೇಕು ಅಂತ ತುಂಬ ಹಠ ಮಾಡ್ತಿದ್ಲು. ಮತ್ತು ನಮ್ಮ ಮನೆಯವರು ಬರಬೇಕಾದ್ರೆ ಇಲ್ಲಿ ನಮ್ಮ ಅಮ್ಮನ ಮನೆಗೆ ಹೋಗಿ ಹಾಗೆ ಅಮ್ಮನ್ನೂ ಕರ್ಕೊಂಬಂದಿದ್ರು. ಅವರು ಬಂದಮೇಲೆ ಒಂದು ಸ್ವಲ್ಪ ಲಶಿಕನ ಮ್ಯಾನೇಜ್ ಮಾಡ್ತಿದ್ರು. ಮತ್ತು ಇಲ್ಲಿ ನಾನು ಲಶಿಕನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿಲ್ಲ, ಯಾಕಂದರೆ ನಾವು ಅಲ್ಲಿ ಮೇಲ್ಮರುವತ್ತೂರಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಒಂದು 3 ದಿನ ಎಕ್ಸ್ಟ್ರಾ ಟ್ರಿಪ್ ಪ್ಲ್ಯಾನ್ ಮಾಡಿದ್ದಾರೆ. ಹಂಗಾಗಿ ಅಷ್ಟು ದಿನ ಚಿಕ್ಕ ಮಗುನ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅಮ್ಮನ ಹತ್ರ ಬಿಟ್ಟು ಹೋಗ್ತಾಯಿದ್ದೀನಿ. ಅಂದರೆ ಅಮ್ಮನ ಮನೇಲಿ 2 ದಿನ, ಇಲ್ಲಿ ಅತ್ತೆ ಮನೇಲಿ 2 ದಿನ ಇರ್ತಾಳೆ. ಎತ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇನ್ನೂ ತುಂಬ ಚಿಕ್ಕವಳಲ್ವ, ಅಡ್ಜಸ್ಟ್ ಆಗಲ್ಲ. ಮತ್ತು ಆ ಕಡೆ ಫುಡ್ಡು ನೀರು ಅದೆಲ್ಲ ಅಡ್ಜಸ್ಟ್ ಆಗಲ್ಲ, ಮತ್ತು ಇರೋದು ಇಲ್ಲ ಮಕ್ಕಳು, ಟೈಮ್ಗೆ ಊಟ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ಬೇಡ ಅಂತ ಹೇಳಿ ಇಲ್ಲೇ ಬಿಟ್ಟು ಹೋಗ್ತಾ ಇರೋದು. ಈಗ ಇಲ್ಲಿ ಭಜನೆ ಮಾಡೋಕ್ಕೆ ಅಂತೇಳಿ ಕರೆಸಿದ್ದಾರೆ. ಅಂದರೆ ನಮ್ಮ ಬಾಬಾ ಅವರೇ, ಅವ್ರಿಗೆ ಸುಬ್ರಹ್ಮಣ್ಯ ಸ್ವಾಮಿ ಭಜನೆ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಓಂ ಶಕ್ತಿ ಅಮ್ಮನವ್ರಿಗೂ ಒಂದು ಸ್ವಲ್ಪ ಹೊತ್ತು ಭಜನೆ ಮಾಡೋಕ್ಕೆ ಅಂತ ಹೇಳಿ ಕರೆಸಿದ್ದಾರೆ. ಈಗ ಅದನ್ನೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು, ನಮಗಿನ್ನೂ ತುಂಬ ಕೆಲಸ ಇತ್ತು ಮನೆಯಲ್ಲಿ, ಇನ್ನೂ ಪ್ಯಾಕಿಂಗ್ ಏನೂ ಮಾಡ್ಕೊಂಡಿದ್ದಿಲ್ಲ. ಪ್ಯಾಕಿಂಗ್ ಮಾಡಬೇಕು ಅಂದರೆ ನಂದು ಆಲ್ಮೋಸ್ಟ್ ಮುಗ್ದಿತ್ತು, ಯಾಕಂದರೆ ನಂದು ಒಬ್ಬಳದೇ ಅಲ್ಲ, ನಾನು ಇಲ್ಲಿ ಬೆಂಗಳೂರಿಂದನೇ ಎತ್ಕೊಂಡು ಹೋಗ್ಬಿಟ್ಟಿದ್ದ, ಅದನ್ನು ಹಂಗೆ ಇನ್ನೊಂದು ಬ್ಯಾಗ್ ಹಾಕ್ಕೊಳ್ಳೋದು ಅಷ್ಟೇ ನಂದು. ಆದರೆ ನಮ್ಮ ಅಕ್ಕವರೆಲ್ಲ ಅವ್ರಿಗೆ ತುಂಬ ಕೆಲಸ, ಮನೆಯಲ್ಲಿ ಕೆಲಸ, ತೋಟದ ಕೆಲಸ ಇರುತ್ತೆ, ಹಂಗಾಗಿ ಅವ್ರಿನ್ನೂ ಪ್ಯಾಕಿಂಗ್ ಏನೂ ಮಾಡ್ಕೊಂಡಿದ್ದಿಲ್ಲ. ಒಂದು ಕಡೆ ಪ್ಯಾಕಿಂಗ್ ಮಾಡ್ಕೊಬೇಕು, ಇನ್ನೊಂದು ಕಡೆ ಏನಾದರೂ ಒಂದು ಟೈಮ್ಗೆ ತಿಂಡಿ ಮಾಡ್ಕೊಳ್ಬೇಕು, ಯಾಕಂದರೆ ಬೆಳಗ್ಗೆನೇ ಒಂದು ಟೈಮ್ಗೆ ತಿಂಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ರು. ಹಂಗಾಗಿ ಬಸ್ಸಲ್ಲೇ ಅಡುಗೆ ಮಾಡಿ ತಿನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅರೇಂಜ್ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ಟೈಮಿಗೆ ಮಾತ್ರ ನಾವೇ ಮಾಡಿ ತಗೊಂಡೋಗಬೇಕು. ಚಪಾತಿ ಮಾಡಿ ಚಟ್ನಿ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ವಿ. ಈ ಬೆಳಗ್ಗೆ 3 ಗಂಟೆಗೇ ಬಸ್ ಬಂದುಬಿಡ್ತು. ಈಗ ಇಲ್ಲಿ ನೋಡ್ಬೋದು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮಾಡಿ ಕರೆಕ್ಟಾಗಿ 3:30ಗೆ ಇಲ್ಲಿ ನಾವು ಊರ ಹತ್ರ ಜಾಗ ಬಿಟ್ಬಿಟ್ವಿ. ಇನ್ನು ವಿ ಕೋಟೆಗೆ ಹೋಗಿ ಅಲ್ಲಿ ನಮ್ಮದು ಇಡುಮುಡಿ ಇರುತ್ತಲ್ಲ, ಅದನ್ನು ಎತ್ಕೊಂಡು ನಮ್ಮ ಜರ್ನಿ ಶುರುವಾಗುತ್ತೆ.
ಪರಾಶಕ್ತಿ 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 ಪರಾಶಕ್ತಿ
ಹೇಳಿದ್ನಲ್ವ ವಿ ಕೋಟದಲ್ಲಿ ಮಾಲೆ ಹಾಕ್ಕೊಂಬರೋದು ಅಂತ ಹೇಳಿ. ಇದು ಓಂ ಶಕ್ತಿ ಅಮ್ಮನವರ ದೇವಸ್ಥಾನ, ಅಲ್ಲಿನೇ ಮಾಲೆ ಹಾಕೋದು. ಗುರುಭಕ್ತಿ ಅವ್ರು ಬಂದು ನಮ್ಮ ಹಿಡ್ಮುಡಿ ಇರುತ್ತಲ್ಲ ಅದನ್ನು ಎತ್ತಿ ಕೊಡ್ತಾರೆ. ಈಗ ಎತ್ಕೊಂಡು ನಮ್ಮ ಜರ್ನಿ ಶುರುವಾಯಿತು.
ನಮ್ಮ ಮನೇಲಿ ಅಬ್ಸರ್ವ್ ಎಷ್ಟು ಜನ ಇದ್ರು ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಕೊಡಕ್ಕೆ ಅಂತ ಹೇಳಿ ಅವ್ರವ್ರ ಮನೆಗಳಿಂದ ಎಲ್ಲರೂ ಬಂದಿದ್ರು.
ನಾವು ಟೋಟಲ್ 5 ಜನ ಅಂದರೆ ಮಾಲೆ ಹಾಕಿ 4 ಜನ, ನಾನು, ನಮ್ಮ ಅಕ್ಕ, ಇನ್ನೊಬ್ಬ ಅಕ್ಕ, ನಮ್ಮ ಭಾವನ ಮಗಳು, ನಾವು 4 ಜನ ಮಾಲೆ ಹಾಕಿದ್ದು.
ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಟ್ರು.
ನಮ್ಮ ಜೊತೆ ನಮ್ಮ ಭಾವ ಬರ್ತಿದ್ದಾರೆ, ಮಾಲೆ ಹಾಕಿಲ್ಲ ಅವ್ರು ಹಾಗೆ ಶಿವಲಲ್ಲಿ ಬರ್ತಿದ್ದಾರೆ. ಯಾಕಂದರೆ 4 ದಿನ ಮತ್ತೆ ಟ್ರಿಪ್ ಇದೆಯಲ್ವ, ಹಂಗಾಗಿ ದೇವಸ್ಥಾನಗಳೆಲ್ಲ ನೋಡ್ಬೋದು ಅಂತ ಹೇಳಿ ಅವರು ನಮ್ಮ ಜೊತೆಗೆ ಬರ್ತಿದ್ದಾರೆ ಅಷ್ಟೇ. ನನಗಂತೂ ತುಂಬ ಖುಷಿ ಆಗ್ತಿತ್ತು ಈ ಥರ ಫಸ್ಟ್ ಟೈಮ್ ಜರ್ನಿ, ಯಾಕಂದರೆ ನಮ್ಮ ಅಕ್ಕವ್ರ ಜೊತೆ ಆಗಿರ್ಬೋದು, ನಮ್ಮ ಭಾವವ್ರ ಜೊತೆ ಈ ಥರ ಟ್ರಿಪ್ ಹೋಗ್ತಿರೋದು. ಅದರಲ್ಲೂ ನಮ್ಮ ಹಸ್ಬೆಂಡ್ ಬಿಟ್ಟು ಮಕ್ಕಳನ್ನ ಬಿಟ್ಟು ಫಸ್ಟ್ ಟೈಮ್ ಹೋಗ್ತಿರೋದು ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇನ್ನೊಂದು ಕಡೆ ಲಶಿಕಾ ಏನು ಮಾಡ್ತಿದ್ದಳು, ಅಳ್ತಿದ್ದಳು ಏನು ಅಂತ ಈ ಕಡೆ ಒಂದು ಭಯ. ನನ್ನ ಮಗಂದು ಅಷ್ಟೊಂದು ಭಯ ಇಲ್ಲ, ಯಾಕಂದರೆ ಅವ್ನು ಸ್ವಲ್ಪ ದೊಡ್ಡವನಾಗವನೇ, ಅರ್ಥ ಮಾಡ್ಕೊತಾನೆ, ಅವನದೇನು ಭಯ ಇಲ್ಲ. ಲಶಿಕಾ ಆದರೆ ಇನ್ನೂ ಚಿಕ್ಕ ಮಗು ಅಲ್ವಾ, ಅವಳದು ತುಂಬಾ ನನಗೆ ಟೆನ್ಷನ್ ಇತ್ತು, ಭಯ ಇತ್ತು. ಆದ್ರೂ ಹೋಗ್ತಿರೋದು ದೇವಸ್ಥಾನಕ್ಕಲ್ವ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಹೋಗಿ ಬರೋಣ, ಏನೂ ಆಗಲ್ಲ ಅಂತ ಹೇಳಿ ಧೈರ್ಯ ಮಾಡಿ ನಾನು ಡಿಸೈಡ್ ಮಾಡಿದ್ದು. ಇಲ್ಲಿ ಇವರು ನೋಡ್ಬೋದಲ್ಲ, ಇವರು ಎರಡನೇ ಅಕ್ಕ. ಎರಡನೇ ಅಕ್ಕ ಅಂದರೆ ನಮ್ಮ ಮೂರನೇ ಭಾವನ ಹೆಂಡ್ತಿ. ಆ ಕಡೆ ನಿಂತಿದ್ದಾರಲ್ವ, ಆ ಕಡೆ ಟರ್ನ್ ಆಗಿದೆ, ಫೇಸ್ ಕಾಣ್ತಿಲ್ಲ, ಅವರು ನಮ್ಮ ದೊಡ್ಡ ಅಕ್ಕ. ಈಗ ನಾವು ಇವರು ನಮ್ಮ ದೊಡ್ಡ ಅಕ್ಕ ಇವರು. ಈಗ ಇಲ್ಲಿ ತುಂಬ ಟ್ರಾಫಿಕ್ ಇತ್ತು, ಬಸ್ಸಲ್ಲೇ ಹೋದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅರ್ಧದಲ್ಲೇ ಇಳಿದುಬಿಟ್ಟು ನಾವು ನಡ್ಕೊಂಡು ಹೋಗ್ತಾಯಿದ್ದೀವಿ. ಬಸ್ಸು ಮತ್ತು ಅವರು ಪಾರ್ಕಿಂಗ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಇಳಿಸ್ಬಿಟ್ರು ಅಲ್ಲೇ, ನೀವು ನಡೀರಿ ಲೇಟ್ ಆಗಿಬಿಡುತ್ತೆ ಮತ್ತು ದರ್ಶನಕ್ಕೆ ಅಂತ ಹೇಳಿ ನಾವು ನಡ್ಕೊಂಡೇ ಹೊರಟ್ಬಿಟ್ವಿ. ಅಷ್ಟು ರಶ್ ಇತ್ತು ಬಸ್ಸುಗಳು ಎಲ್ಲ. ಇಲ್ಲಿ ನೋಡ್ತಿರ್ಬೋದು, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಹೊರಗಡೆ ಬಂದುಬಿಟ್ಟು ದರ್ಶನ ಎಲ್ಲ ಆಯಿತು. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ವಲ್ಲ, ಹಂಗಾಗಿ ನಾನು ಒಳಗಡೆ ಏನೂ ವೀಡಿಯೋ ಮಾಡಲಿಲ್ಲ. ದರ್ಶನನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು, ಅಷ್ಟೊಂದು ರಶ್ ಇದ್ದಿಲ್ಲ, ಹಂಗಾಗಿ ತುಂಬಾ ಚೆನ್ನಾಗಾಯಿತು. ಯಾವಾಗಲೂ ಅಷ್ಟೇ ತಳ್ಳಿಬಿಡ್ತಾರೆ, ಅಲ್ಲಿ ನಿಲ್ಲೋಕ್ಕೂ ಬಿಡಲ್ಲ. ಈ ಸಲ ತುಂಬಾ ಚೆನ್ನಾಗಾಯಿತು ದರ್ಶನ. ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾವು ಮತ್ತೆ ನೆಕ್ಸ್ಟ್ ಎಲ್ಲಿಗೆಲ್ಲ ಟ್ರಿಪ್ ಹೋಗಿದ್ವಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you for watching. Bye bye.